ಸ್ನೇಹಿತರೆ ನಮಸ್ಕಾರ, ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತುಂಬಾ ಜನ ನನಗೆ ಕೇಳ್ತಾ ಇದ್ರು, ಸರ್ ನಮ್ಗೆ ನಾರಿ ಸುವರ್ಣ ತಳಿಗಳ ಬಗ್ಗೆ ವಿಡಿಯೋ ಮಾಡಿ ಸರ್ ನಮ್ಗಂತ ಕೇಳ್ತಾ ಇದ್ರು. ಯಾಕಂತಂದ್ರೆ ನನ್ನ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆಗಿ ತುಂಬಾ ದಿನ ಆಯ್ತು, ಒಂದ್ ವರ್ಷ 2 ವರ್ಷ ಸಮೀಪ ಆಯ್ತು. ಬಟ್ ಇಲ್ಲಿ ತನ ಆದ್ರೂ ನಾರಿ ಸುವರ್ಣ ತಳಿ ನಮ್ಗೆ ವಿಡಿಯೋ ಮಾಡಕ್ ಆಗಿಲ್ಲ. ಅದು ಕ್ಷಮೆ ಇರ್ಲಿ. ಯಾಕಂತಂದ್ರೆ ನಾನು ಈಗಾಗಲೇ ಹೇಳಿದೆ ನಿಮ್ಗೆಲ್ಲ ವೃತ್ತಿಯಲ್ಲಿ ನಾನು ಡ್ಯೂಟಿ ಮಾಡ್ತೀನಿ ಅಂತ ಹೇಳಿ. ಸೊ ಬೇರೆ ಕಡೆ ಎಲ್ಲ ಲಾಂಗ್ ಆಗಿ ಹೋಗಿ ವಿಡಿಯೋ ಮಾಡಕ್ ಆಗಿಲ್ಲ ನನಗೆ. ಅದಕ್ಕೆ ಸ್ಕ್ರೀನ್ ಮೇಲೆ ನಾನು ನಂಬರ್ ಕೊಟ್ಟಿದ್ದೀನಿ. ಅಂದ್ರೆ ಇದು ನನ್ನ ವಾಟ್ಸ್ಆಪ್ ನಂಬರ್. ಅದನ್ನ ನಾನು ಸ್ಕ್ರೀನ್ ಮೇಲೆ ನನ್ನ ವಾಟ್ಸ್ಆಪ್ ನಂಬರ್ ಇದೆ ಇದ್ರದ್ದು. ಯಾರೇ ನಿಮ್ ಕರ್ನಾಟಕದಲ್ಲಿ ಯಾವುದೇ ಜಾಗದಲ್ಲಿ ಇರ್ಲಿ ನೀವು ಅಲ್ಲಿಗೆ ಬಂದು ನಾನು ಖಂಡಿತ ವಿಡಿಯೋ ಮಾಡ್ತೀನಿ. ನಾನು ವಾಟ್ಸ್ಆಪ್ ಮಾಡಿ, ಅಂದ್ರೆ ಕರೆ ಮಾಡಕ್ ಹೋಗಬೇಡಿ, ವಾಟ್ಸ್ಆಪ್ ಮಾಡಿ. ಮೊಬೈಲ್ ನೀವು ಕಾಲ್ ಮಾಡಿದ್ರೆ ಸ್ವಿಚ್ ಆಫ್ ಇರುತ್ತೆ. ವಾಟ್ಸ್ಆಪ್ ಮಾಡಿ ನನಗೆ, ಸರ್ ನಮ್ಮ ಫಾರ್ಮ್ ಇದೆ, ನಾವು ಕರ್ನಾಟಕದ ಈ ಜಿಲ್ಲೆದವರು, ನಮ್ಮ ಹತ್ರ ಬರೀ ಸರ್ ವಿಡಿಯೋ ಮಾಡಿ ಅಂತೇಳಿ. ನಿಮ್ದು ಯಾವುದೇ ಇರ್ಲಿ, ಕೃಷಿ ಬಗ್ಗೆ ಕುರಿ, ಕೋಳಿ, ಮೇಕೆ, ಹಸು, ಸಮಗ್ರ ಕೃಷಿ ಯಾವುದೇ ಇರ್ಲಿ, ಅಲ್ಲಿ ಬಂದು ಖಂಡಿತ ನಾವು ವಿಡಿಯೋ ಮಾಡ್ತೀನಿ. ಸೊ ಹಾಗಾಗಿ ಇವತ್ತೇನಂತಂದ್ರೆ ನಾರಿ ಸುವರ್ಣ ಕುರಿಗಳು ತಂದಿದ್ದಾರೆ ಅವರು. ಅವ್ರ ಹತ್ರ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ ನಾನು ಬ್ರದರ್ ಹತ್ರ. ಅವ್ರು ಏನಂತಂದ್ರೆ ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕು ಗ್ರಾಮದಲ್ಲಿ ಮಾಡಿದ್ದಾರೆ. ಅವ್ರು ಏನಂತಂದ್ರೆ ಎಲ್ಲಿಂದ ತಂದಿದ್ದಾರೆ, ನಾರಿ ಸುವರ್ಣ ತಳಿ ವಿಶೇಷತೆ ಏನು, ಬಹಳ ಜನ ಕೇಳ್ತಾ ಇದ್ರು, ಸರ್ ನಮ್ ನಾರಿ ಸುವರ್ಣ ತಳಿ ಮಾಡ್ಬೇಕಂತ ಅನ್ಕೊಂಡಿವಿ, ಖರೀದಿಸ್ಬೇಕಂತಂದ್ವಿ, ಸಿಗ್ತಾ ಇಲ್ಲ, ಸೊ ಮರಿಗಳು ಸಿಗುತ್ತಾ ಅಥವಾ ದೊಡ್ಡ ಸಿಗ್ತಾ ಅಂತ ಕೇಳ್ತಾ ಇದ್ರು. ಅವ್ರ ವಿಶೇಷತೆ ಏನು, ಅವ್ರ ರೋಗ ನಿರೋಧಕ ಶಕ್ತಿ ಯಾವ ತರ, ಆಮೇಲೆ ಕೆಂಗುರಿ ನಾಟಿ ಕುರಿಗೂ ಮತ್ತೆ ನಾರಿ ಸುವರ್ಣಕ್ಕೂ ಏನ್ ವ್ಯತ್ಯಾಸ, ಸಂಪೂರ್ಣವಾದ ಒಂದು ಮಾಹಿತಿ ಕೊಡ್ತೀನಿ ನಾನು. ಸೊ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮತ್ತೆ ಪಕ್ಕದಲ್ಲಿರುವ ಬೆಲ್ ಬಟನ್ ದಯಮಾಡಿ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದೀನಿ. ಬನ್ನಿ ಸರ್. ನಮಸ್ತೆ.
ನಮಸ್ತೆ ಸರ್, ನಮಸ್ತೆ. ನಾವು ಯಮನೂರ್ ನದಾಫ್ ಅಂತ, ಇಲ್ಲಿ ನದಾಫ್ ಗಾಟ್ ಫಾರ್ಮ್ ಅಥವಾ ನದಾಫ್ ಫಾರ್ಮ್ ಹೌಸ್ ಅಂತ ಒಂದು 1.5 ಎಕರೆ ಜಾಗದಲ್ಲಿ ನಾವೊಂದು ಕುರಿ ಫಾರ್ಮ್ ಅನ್ನು ನಾವು ಮಾಡಿದ್ದೀವಿ. ಈಗ ಆಲ್ರೆಡಿ ನಾವು ಈ ಕೆಂಗುರಿಯನ್ನ ನಾವು ಯಾಕೆ ಸ್ಟಾರ್ಟ್ ಮಾಡಿದ್ವಿ ಅಂದ್ರೆ, ನಾವು ನಾರಿ ಸುವರ್ಣ ಕ್ರಾಸ್ ಮಾಡಬೇಕು. ನಾರಿ ಸುವರ್ಣ ಕ್ರಾಸ್ ಮಾಡೋದ್ರಿಂದ ನಮಗೇನಾಗುತ್ತೆ, ಸೆಕೆಂಡ್ ಬ್ರೀಡ್ ಬಂದು ನಾರಿ ಸುವರ್ಣ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾವೀಗ ಒಂದು 50 ಕುರಿ ಕೆಂಗುರಿನ ತಂದಿದ್ದೀವಿ. ಆ ಕೆಂಗುರಿಗೆ ನಾವು ನಾರಿ ಸುವರ್ಣ ಕ್ರಾಸ್ ಮಾಡ್ತೀವಿ. ಯಾಕೆ ಕ್ರಾಸ್ ಮಾಡ್ತೀವಿ ಅಂದ್ರೆ, ನಾರಿ ಸುವರ್ಣ 2 ಮರಿ ಕೊಡ್ತೈತೆ. ಮತ್ತೆ ನಾವು ಮೇಯಿಸ್ತಕ್ಕಂಥ ಪದ್ಧತಿ 10 ಮರಿ ಮೇಯಿಸೋ ಬದಲಿ ಇವನ್ನ 5 ಮರಿ ನಾವು ಮೇಯಿಸ್ಬೋದು. ಹಂಗಾಗಿ ನಾವು ನಾರಿ ಸುವರ್ಣಕ್ಕೆ ಹೆಚ್ಚು ಹೊತ್ತು ಗೌರ್ಮೆಂಟು ನಮಗೆ ಸಬ್ಸಿಡಿ ರೂಪದಲ್ಲಿ 25,000 ರೂಪಾಯಿ ಮರಿನ 5,000ದಲ್ಲಿ ನಮಗೆ ಕೊಟ್ಟಿರುತ್ತೆ. ಆ 5,000 ರೂಪಾಯಿದಲ್ಲಿ ನಾವು ಗಂಡು ಮರಿ ತಂದು ನಾವು ಕೆಂಗುರಿ ಕ್ರಾಸ್ ಮಾಡ್ತೀವಿ. ಕೆಂಗುರಿ ಕ್ರಾಸ್ ಮಾಡಿದ್ರೆ ಅದು ನೆಕ್ಸ್ಟ್ ಪೀಳಿಗೆಗೆ ನಮ್ಗೆ 2-2 ಮರಿ ಕೊಡುತ್ತನ್ನೋ ಉದ್ದೇಶದಿಂದ ನಾವು ಕೆಂಗುರಿಗೆ ಮಾಡಿವಿ. ಆಮೇಲೆ ನಾರಿ ಸುವರ್ಣಕ್ಕೆ ಯಾವುದೇ ತರಹದ ರೋಗ ಜಲ್ದಿ ಬೇಗ ಬರೋದಿಲ್ಲ, ಬಂದರೂ ತಡ್ಕೊಳ್ಳುವಂತ ಶಕ್ತಿ ಇರುತ್ತೆ. ಮಳೆಗಾಲ ಚಳಿಗಾಲ ರೋಗ ನಿರೋಧಕ ಶಕ್ತಿ ಹೆಚ್ಚಿರೋದ್ರಿಂದ ನಾರಿ ಸುವರ್ಣ ನಮಗೆ ಒಳ್ಳೆ ಉಪಯುಕ್ತವಾದ ತಳಿ ಅಂತ ಹೇಳ್ಬೋದು. ಮತ್ತೆ ಅದ್ರ ಜೊತೆಗೆ ನಮಗೆ ಹೆಚ್ಚು ಲಾಭದಾಯಕ ಅಂದ್ರೆ ಎರಡೆರಡು ಮರಿ ಕೊಡುತ್ತದೆ ಒಂದು ಉದ್ದೇಶ. ಆಮೇಲೆ ಮಾರ್ಕೆಟ್ ಅಲ್ಲಿ ಕೇಳಿದ್ರೆ ಅದನ್ನ ಮಾರ್ಕೆಟ್ ಇಲ್ಲ ಅಂತ ಹೇಳ್ತಾರೆ. ಅದು ಮಾರ್ಕೆಟ್ ಹೋಗೋದ್ ಬೇಕಾಗಿಲ್ಲ, ತಾವೇ ಜನರು ನಮ್ಮ ನಾರಿ ಸುವರ್ಣ ಇದೆ ಅಂದ್ರೆ ನಮ್ಮ ಹತ್ರ ಬಂದು ಖರೀದಿ ಮಾಡ್ತಾರೆ.
ಹ್ಮ್
ಒಂದು ಮರಿ ಮಿನಿಮಮ್ ಆಗಿ 25,000 ರೂಪಾಯಿಗೆ ಹೋಗುತ್ತೆ 3 ತಿಂಗಳ ಮರಿ. ಹಂಗಾಗಿ ಜಾಸ್ತಿ ರೈತರಿಗೆ ಅನುಕೂಲ ಆಗೋದಂದ್ರೆ ನಾರಿ ಸುವರ್ಣ ಕೆಂಗುರಿನ 10 ಸಾಕೋದ್ ಬದಲು ಇದನ್ನ 5 ಸಾಕಿದ್ರೆ ಸಾಕು, ಅದೇ ಖರ್ಚಲ್ಲಿ ನಾವು ಜಾಸ್ತಿ ಲಾಭವನ್ನು ಪಡಿಬಹುದು ಅಂತ ಹೇಳ್ತೀವಿ ನಾವು.
ಸರ್, ಈಗ ನಮ್ಮ ಕೆಂಗುರಿಗಳು ಅಂತ ನಿಮ್ಗೆ ಗೊತ್ತಿದೆ ಸರ್, ಆಲ್ಮೋಸ್ಟ್ ಅಲ್ಲೆಲ್ಲ ಸಿಗುತ್ತೆ ನಾಟಿ ಕುರಿ ಕೆಂಗುರಿಗಳು. ರೋಗ ಬಾಧೆ ವಿಚಾರಕ್ಕೆ ಬಂದಾಗ ಇದೇ ಚೆನ್ನಾಗಂತೀರಿ ಸರ್? ಅಂದ್ರೆ
ರೋಗ ಬಾಧೆ ವಿಚಾರಕ್ಕೆ ಬಂದ್ರೆ ಒಂದು ಕುರಿಗೆ ನಾವು ಕೆಂಗುರಿ ಅಥವಾ ಯಾವ್ದಾದ್ರು ಬೇರೆ ಕುರಿಗೆ ನೋಡಕತ್ತಿದ್ರೆ ನಾವು ಒಂದಕ್ಕೆ ರೋಗ ಬಂತಂದ್ರೆ ಎಲ್ಲವಕ್ಕೂ ಸರಾಸರಿ ರೋಗಗಳು ಬಂದ್ಬಿಡ್ತವೆ. ಟ್ರೀಟ್ಮೆಂಟ್ ಕೊಡೋದ್ರಲ್ಲಿ ಒಂದು ಸತ್ತಂದ್ರೆ ಎಲ್ಲವೂ ಸತ್ ಬಿಡ್ತಾವ ಅಂತ ನಮ್ಗ ಅನಿಸಿಕೆ ಅನ್ನೋದಕ್ಕಿಂತಲೂ ಅನುಭವ ಆಗಿದೆ. ಅದ್ರ ಜೊತೆಗೆ ನಾವು ನಾರಿ ಸುವರ್ಣ ಸಾಕಿಂದನೂ ನಾವು ಇದುವರೆಗೆ ತಂದ ಮೇಲೆ 1 ವರ್ಷ ಆಯ್ತು, 4 ಮರಿ ಕೊಟ್ಟವ. ಅದ್ರ ಜೊತೆಗೆ 4 ಮರಿ ಯಾವುದೇ ತರಹದ ರೋಗ ಇರ್ಲಾರ್ದಂಗ ಈವರೆಗೆ ಈ ಸೈಜಿನವರೆಗಿನೂ ದೊಡ್ಡ ಆಗಿದ್ದಾವೆ ಇವು ನಾರಿ ಸುವರ್ಣ ಮರಿಗಳು.
ಟೋಟಲ್ ಎಷ್ಟಿದಾವೆ ಸರ್ ಇದರಲ್ಲಿ?
ಟೋಟಲ್ ನಾವು ತಂದಿರೋದು 4 ಗಂಡು ಮೇಕೆ, 1 2 ಹೆಣ್ಣು ಮೇಕೆ, ಅವು ಎರಡೆರಡು ಮರಿ ಕೊಟ್ಟಿದ್ದಾವೆ. ಅದ್ರ ಜೊತೆಗೆ ನಾವು ಕೆಂಗೂರಿ ಕ್ರಾಸ್ ಮಾಡಿ ಈಗಾಗಲೇ ಒಂದು 30 ಮರಿ ಕೆಂಗೂರಿ ನಾರಿ ಸುವರ್ಣ ಕ್ರಾಸ್ ಇಂದ ಹುಟ್ಟಿರುತ್ತೆ.
ಹುಟ್ಟಿರ್ತಾವ. ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂದ್ರೆ ಅದರಿಂದ.
ಒಳ್ಳೆ ರಿಸಲ್ಟ್. ಅದರದಾದಂತ ಒಂದು ತಳಿಗೆ ನಾವು ನಾರಿ ಸುವರ್ಣ ಅನ್ನೋ ಒಂದು ಹೆಸರಿಂದ ಅದ್ರೂ ಅದು ಒಳ್ಳೆಯ ಬಂಗಾರದ ತಳಿ ಅಂತ ಹೇಳ್ಬೋದು ನಾವು.
ಹೌದು ಸರ್, ಅದೇ ಬಹಳಷ್ಟು ಜನ ತುಂಬಾ ಜನ ಇಷ್ಟಪಡ್ತಿದ್ದಾರೆ ಸರ್ ನಾರಿ ಸುವರ್ಣ ಮಾಡ್ಬೇಕಂತೇಳಿ. ಸೊ ನಿಮ್ಮ ಹತ್ರ ಏನಾದ್ರು ಬೇಕು ಅಂತಂದ್ರೆ ಏನಾದ್ರು ಸಿಗ್ತಾವ ಸರ್ ಅವ್ರಿಗೆ ಒಂದೆರಡು?
ಹೌದೌದು ಸರ್, ಸಿಗ್ತಾವ ಸರ್. ಗಂಡು ಮೇಕೆ ನಾವು ಆಲ್ಮೋಸ್ಟ್ ಆಲ್ ಎಲ್ಲಾರು ಗಂಡು ಮೇಕೆ ಕೊಡ್ತಾರ. ಒಂದು ಮರಿ ತಗೊಂಡು ನೀವು ನಮ್ ಕುರಿಗಾದ್ರೂ ಕ್ರಾಸ್ ಮಾಡ್ಬೋದು ಒಂದು. ಇಲ್ಲ ಅಂದ್ರೆ ಹೆಣ್ಣುನು ಬೇಕಾದ್ರೆ ನಿಮ್ಗೆ ಬೇರೆ ಕಡೆ ಸಿಗ್ತಾವ, ನಾವು ವಿಳಾಸ ಕೊಡ್ತೀವಿ, ಅಲ್ಲಿ ತಗೊಂಬಂದು ನೀವು ನಮ್ ಕಡೆ ಬ್ರೀಡಿಂಗ್ ಸ್ಟಾರ್ಟ್ ಮಾಡಿದ್ರೆ ಹೆಣ್ಣು ಗಂಡು ತಗೊಂಡು ನಾವು ಸಾಕ್ಬೋದು. ಆದ್ರೆ ದೊಡ್ಡ ದುಡ್ಡು ಜಾಸ್ತಿ ಯಾಕಪ್ಪ ವೇಸ್ಟ್ ಮಾಡ್ಬೇಕಂತ ನಮ್ ಕುರಿ ಕ್ರಾಸ್ ಮಾಡಿ ಒಂದ್ ಪೀಳಿಗೆ ಬಿಟ್ಟು ಎರಡನೇ ಪೀಳಿಗೆ ನಮ್ಮ ನಾರಿ ಸುವರ್ಣ ಬರ್ತೈತೆ ಅಂತ ಹೇಳ್ಬೋದು.
ಅಂದ್ರೆ ಕ್ರಾಸಿಂಗ್ ಮಾಡಿದ್ರೆ ಚೆನ್ನಾಗಂತೀರಿ ನಮ್ ಕಡೆ. ಅಂದ್ರೆ ತಂದ್ಗೇಸಿ ಇವು ನಮ್ ಕುರಿಗಳಿಗೆ ನಾಟಿ ಕುರಿ ಆಗ್ಲಿ ಕೆಂಗುರಿಗೆ ಆಗ್ಲಿ ಮಾಡಿದ್ರೆ ಒಂದು ಉತ್ತಮ ರಿಸಲ್ಟ್ ಸಿಗ್ತದೆ ಅಂತ ಹೇಳ್ತಾರೆ ಸರ್.
ಹೌದು ಹೌದೌದೌದು ಸರ್, ಯಾಕೆ
ಸರ್ ಈಗ ಮತ್ತೆ ಈಗ ನಮ್ಮ ಕಡೆಗೆ ಪ್ರದೇಶಕ್ಕೆ ಹೊಂದ್ಕೋಬೇಕಾಗಿತ್ತು ಅಂದ್ರೆ ನಮ್ಮ ಭಾಗಕ್ಕೆಲ್ಲ ಹೊಂದ್ಕೊಂತ ಹೊಂತೀರಿ ಸರ್ ಇವೆಲ್ಲ?
ಹೊಂದ್ಕೊಂತಾವ ಸರ್. ಬಿಸಿಲು, ಮಳೆ, ಚಳಿ ಎಲ್ಲದಕ್ಕೂ ಹೊಂದಿಕೊಳ್ಳುವಂತ ಒಂದು ಜೀನ್ಸ್ ಇಂದ 4-5 ತರಹದ ಕುರಿಗಳ ಜೀನ್ಸ್ ಇಂದ ಒಂದು ನಾರಿ ಸುವರ್ಣ ತಯಾರು ಮಾಡಿರ್ತಾರೆ ವಿಜ್ಞಾನಿಗಳು.
ಹ್ಮ್
ಅದನ್ನ ನಮ್ಗ ಪಲ್ಟನ್ನಲ್ಲಿ ಸಿಗುತ್ತದು. ಅದ್ರದ್ದು ತಳಿಬೇಕಂತಂದ್ರ ಅದನ್ನ ನಮ್ಮ ಕರ್ನಾಟಕಕ್ಕ ಈಗ ಆಲ್ರೆಡಿ ಬಂದು 3 ವರ್ಷ ಆಯ್ತು.
ಹ್ಮ್
3 ವರ್ಷದಲ್ಲಿ ಲಕ್ಷಾನುಗಟ್ಲೆ ದುಡ್ಕೊಂಡವರು ನಿಮಗೆ ಇದ್ರಾಗೆ ಮಾರುತಿ ಮರಡಿ ಅಂತವ್ರು 10-10 ಲಕ್ಷ ದುಡಿದಿದ್ದಾರೆ.
ಹೌದು, ಅದೇ ಅವ್ರ ಬಗ್ಗೆ ಕೇಳಿದ್ದೀನಿ ಸರ್, ಮಾರುತಿ ಮರಡಿ ಅವ್ರ ಬಗ್ಗೆ ಅಲ್ಲಿ.
ಫಸ್ಟ್ ಫಸ್ಟ್ ಕರ್ನಾಟಕದಲ್ಲಿ ಮಾರುತಿ ಮರಡಿಯವರೇ ಇದನ್ನ ನಾರಿ ಸುವರ್ಣನ ಗೌರ್ಮೆಂಟ್ ಇಂದ ಸಬ್ಸಿಡಿ ತಂದು ಅದನ್ನ ಇವತ್ತಿಗೆ 200 ನಾರಿ ಸುವರ್ಣ ಕುರಿ ಮಾಡ್ಯಾರಂದ್ರ ಲಕ್ಷಾನುಗಟ್ಲೆ ಅವ್ರು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಅದ್ರ ಜೊತೆಗೆ ಅಷ್ಟೇ ಲಾಭನೂ ಪಡೆದಿರ್ತಾರೆ. ನಾವೀಗ ಅದನ್ನ ನೋಡಿ ನಾವು ಮುಂದ ಒಳ್ಳೆ ಲಾಭ ಪಡಿಬೇಕು ಅಂತೇಳಿ ಮಾಡಿದ್ದು ಕಾರಣಕ್ಕಿಂತಲೂ ನಮಗೊಂದು ಉಲ್ಲಾಸ, ನಾವು ಕುರಿ ಸಾಕ್ಬೇಕು, ಆಮೇಲೆ ಟೈಮ್ ಅಲ್ಲಿ ಇಲ್ಲೇ ಸ್ಪೆಂಡ್ ಮಾಡೋ ಬದಲು ಇಲ್ಲಿ ಬಂದ್ ಕಾಸಿ ಒಂದ್ ಸ್ವಲ್ಪ ಹೊತ್ತು ಕುಂತ್ರ ಅದೊಂದು ಖುಷಿನೇ ಬೇರೆ. ಕುರಿಗಳ ಜೊತೆ ನಾವು ಒಂದು ತರ ಒಂದು ಖುಷಿ ಅನ್ನೋದು ಹಂಚ್ಕೋಬೇಕಂತಂದ್ರ ನಾವು ಪ್ರಾಣಿಗಳ ಜೊತೆನೆ ಹಂಚ್ಕೋಬೇಕು. ಇವತ್ತಿನ ಜನರು ಹೆಂಗಿದ್ದಾರೆ ಅಂದ್ರೆ ಇವತ್ತ ನಮ್ ಜೊತೆಗೆ ಅಡ್ಡಾಡಿ ನಮ್ದೇ ಹಾಳು ಮಾಡಿ ನಮ್ಮಿಂದನೇ ಲಾಭ ಪಡ್ಕೊಂತಾರ ಹೊರತಾಗಿ ನಮಗ್ ಲಾಭ ಮಾಡೋಂಥ ಜನರು ಈಗಿಲ್ಲ. ಅದಕ್ಕಾಗಿ ನಾವು ಒಂದು ಒಳ್ಳೆ ಆಕಳು, ದನ, ಕುರಿ ಇವು ಒಳ್ಳೆ ನಮಗ ಸ್ನೇಹಿತರಂತ ಹೇಳ್ಬೋದು ನಾವು.
ಖಂಡಿತ ಸರ್, ಈ ಮಾತು ಹೇಳಿದ್ರಲ್ಲ ಸತ್ಯವಾದ ಮಾತು ಸರ್, ನನಗೆ ತುಂಬಾ ಇಷ್ಟ ಆಯ್ತು ನನಗೆ. ಸರ್ ಈಗ ಫುಡ್ ಏನೇನ್ ಸರ್, ಯಾವ ತರ ಕೊಡ್ತೀರಿ ಸುವರ್ಣ ತಳಿಗೆ, ನಾರಿ ಸುವರ್ಣ ತಳಿಗೆ?
ಫುಡ್ ನಾರಿ ಸುವರ್ಣ ತಳಿಗೂ ನಮ್ಮ ತಳಿಗೂ ಯಾವುದೇ ತರಹದ ಫುಡ್ ಏನು ಬೇರೆ ಇಲ್ಲ.
ಹಾ
ಆದ್ರೆ ನಮ್ಮ ತಳಿಗೆ ಏನೈತಿಲ್ಲ, ಹೊರಗಡೆ ಬಿಟ್ಟು ಮೇಯಿಸೋದ್ರಿಂದ ಚೆನ್ನಾಗಿರ್ತಾವ. ಇವು ನಾರಿ ಸುವರ್ಣ ಹೊರಗಡೆ ಬಿಡಬಾರ್ದು ಅಂದ್ರೆ ಗ್ರೋತ್ ಬರಲ್ಲ. ಹಂಗಾಗಿ ನಾವು ಒಳಗಡೆನ ಮೇಯಿಸ್ಬೇಕು. ಆದ್ರೆ ನಾವು ಒಂದು ಸ್ವಲ್ಪ ಇರೋದ್ರಿಂದ ನಾವು ಈ ಕುರಿ ಜೊತೆಗೆ ನಾವು ಅವನನ್ನು ಹೊರಗಡೆ ಒಂದ್ ಎರಡೆರಡು ಗಂಟೆ ಬಿಡ್ತೀವಿ.
2 ಗಂಟೆ ಬಿಡ್ತೀವಿ. ಈಗ ಟೋಟಲ್ ಆಗಿ ಸರ್ ಈಗ ಎರಡು ಮಿಕ್ಸ್ ಮಾಡಿದ್ರೆ ಎಷ್ಟು ಆತಾವ ಸರ್? ನಾರಿ ಸುವರ್ಣ ಮತ್ತೆ ಕೆಂಗುರಿ ಸೇರಿ ಎಲ್ಲ ಕ್ರಾಸಿಂಗ್ ಸೇರಿ ಎಷ್ಟಿದಾವ ಸರ್?
ಒಂದು 70ರಿಂದ 80 ಕುರಿ ಇದಾವೆ.
ಮಾರ್ಕೆಟಿಂಗ್ ಹೆಂಗ್ ವಿಚಾರ ಸರ್, ಎಲ್ಲಿ ಮಾರಾಟ ಮಾಡ್ತಾರೆ ನಾರಿ ಸುವರ್ಣ ತಳಿ?
ನಾವು ನಾರಿ ಸುವರ್ಣ ಗ್ರಾಹಕರು ತಾವೇ ಬಂದು ತಗೊಂಡೋಗ್ತಾರ. ಆದ್ರ ಆಲ್ಮೋಸ್ಟ್ ಆಲ್ ಈಗಾಗಲೇ ನಮ್ಮ ಹತ್ರ ಒಂದು ನೂರಾರು ಜನ ನಮಗೆ ನಾರಿ ಸುವರ್ಣ ಕುರಿ ಬೇಕಂತ ಕೇಳ್ತಿದ್ದಾರೆ.
ಹ್ಮ್
ನಾವು ನಮ್ಮ ಹತ್ರ ಸ್ವಲ್ಪ ಇರೋದ್ರಿಂದ ಯಾವುದು ನಾವು ಕೊಟ್ಟಿಲ್ಲ. ಈ ಕೆಂಗುರಿ ಕ್ರಾಸ್ ಆಗಿದ್ದು ಗಂಡು ಮರಿಗಳನ್ನು ನಾವು ಮಾರ್ಕೆಟ್ ಅಲ್ಲಿ ಮಾರ್ತೀವಿ ಅಥವಾ ಇಲ್ಲೇ ಬಂದರೂ ಕೊಟ್ಟು ಬಿಡ್ತೀವಿ.
ಹ್ಮ್ ಹ್ಮ್
ಅದರಿಂದ ಬರ್ತಕ್ಕಂಥ ಹೆಣ್ಣು ಮರಿಗಳನ್ನು ನಾವು ನೆಕ್ಸ್ಟ್ ಪೀಳಿಗೆಗೆ ಇಟ್ಕೊಂಡಿರ್ತೀವಿ.
ಹ್ಮ್ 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 ಸರ್ ಈಗ ನೀವು ಸಬ್ಸಿಡಿಯಲ್ಲಿ ಎಲ್ಲಿ ತಗೊಂಡ್ರಿ ಸರ್ ಅದನ್ನ?
ಸಬ್ಸಿಡಿ ನಾವು ಶಿರಾ ನಮ್ಗೆ ಗೌರ್ಮೆಂಟ್ ಸಬ್ಸಿಡಿ ಸಿಕ್ಕಿರೋದು ಒಬ್ಬ ರೈತರು ಒಂದು ಇದೇ ಅದು ಟೆಗರ್ ಮರಿ ಕೊಡ್ತಾರೆ, ಅಂದ್ರೆ ಗಂಡು ಕುರಿ.
ಹ್ಮ್
ಗಂಡು ಕುರಿಗೆ ನಮ್ಗದು ಅದರ ಬೆಲೆ ಇರೋದು 25,000 3 ತಿಂಗಳ ಮರಿ.
ಹ್ಮ್
ಅದಕ್ಕೆ ನಮ್ಮ ಗೌರ್ಮೆಂಟ್ ಏನ್ ಮಾಡುತ್ತಾ 5,000 ರೂಪಾಯಿದಲ್ಲಿ ಕೊಟ್ಟು ರೈತರಿಗೆ ಒಳ್ಳೆಯ ಒಂದು ಉತ್ಪಾದನೆ ಆಗಲಿ ಅಂತೇಳಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಮಾಡಿರತಕ್ಕಂಥ ಸ್ಕೀಮ್ ಅದು.
ಹ್ಮ್
ನಾವು 4 ಮರಿಗಳನ್ನ ನಾವು 4 ಪಾಣಿ ಜೊತೆಗೆ 4 ಮರಿಗಳನ್ನ ತಗೊಂಬಂದು ಈಗಾಗಲೇ ನಾವು ಸಾಕಿದ್ದೀವಿ.
ಹ್ಮ್
ಒಳ್ಳೆ ರಿಸಲ್ಟ್ ಅನ್ನೋಕ್ಕಿಂತಲೂ ಒಂದೊಂದು ಕುರಿನೂ ಎರಡೆರಡು ಈತಾವಂತ ಪಕ್ಕ ನಮ್ಗೆ ಗೊತ್ತು.
ಹ್ಮ್ ಎರಡೆರಡು ಕೊಟ್ಟಿದಾವ ಸರ್?
ನಮ್ಮ ಹತ್ರ ಈದಾವ, ಎರಡು ಕೊಡ್ತಾವ ಸರ್. ಬೇರೆ ಕಡೆ ನೋಡಿದ್ರಂದ್ರೆ 3 ಕೊಟ್ಟು ಉದಾಹರಣೆಗಳು ಬಹಳ ಇವೆ. ಆದ್ರೆ ನಮ್ಮ ಹತ್ರ ಎರಡೆರಡಂತೂ ಪಕ್ಕ ಕೊಡ್ತಾವಂತ ನಮ್ಗೆ ಗ್ಯಾರಂಟಿ ಆಗಿದೆ.
ಸರ್ ಈಗ ಇಷ್ಟೆಲ್ಲ ತಿಳಿಸ್ಕೊಟ್ರಿ ಸರ್, ನಮ್ಗೆ ಖುಷಿ ಅನ್ಸಿತ್ತು. ಬಟ್ ಶೆಡ್ ನಮ್ಗೆ ತುಂಬಾ ಒಂದು ಇಷ್ಟ ಆಯ್ತು ಸರ್. ಅಂದ್ರೆ ಲೋ ಕಾಸ್ಟ್ ಅಲ್ಲಿ ಬಹಳ ಜನ ಏನ್ ಮಾಡ್ತಾರೆ, ದುಡ್ಡೆಲ್ಲ ವ್ಯರ್ಥ ಮಾಡ್ತಾರೆ. ಬಟ್ ಕಟ್ಟಿಗೆಯಿಂದ ಸಿಂಪಲ್ ಆಗಿರೋ ಶೆಡ್ ಮಾಡಿದ್ರೆ ಸರ್, ಶೆಡ್ ಬಗ್ಗೆ ತಿಳಿಸಿ ಸರ್, ಯಾವ ತರ ಒಂದು.
ಶೆಡ್ ಬಗ್ಗೆ ಹೇಳ್ಬೇಕಂದ್ರ ಶೆಡ್ಡಿಗೆ ಅತಿ ಖರ್ಚು ಮಾಡೋದ್ರಿಂದ ಲಾಭ ಇಲ್ಲ. ನಾವು ಹೆಚ್ಚಿನ ದುಡ್ಡನ್ನ ಕುರಿಗೆ ಹಾಕ್ಬೇಕು ಹೊರತಾಗಿ ಶೆಡ್ಡಿಗೆ ಹಾಕ್ಬಾರ್ದು. ಶೆಡ್ಡಿಂದ ಏನ್ ಲಾಭ ಬರಲ್ಲ. ಆದ್ರೆ ಅದಕ್ಕ ತಡ್ಕೊಳ್ಳುವಂತ ಮಳೆ ಚಳಿಗೆ ತಡ್ಕೊಳ್ಳುವಂತ ಸಿಸ್ಟಮ್ ಅಲ್ಲಿ ಈ ತರ ಶೆಡ್ ಹಾಕಿದ್ರು ಪರವಾಗಿಲ್ಲ. ನಾವು ಶೆಡ್ಡಿಗೆ ಬಹಳ ಖರ್ಚು ಮಾಡೋದ್ರಿಂದ ಅರ್ಥ ಇಲ್ಲ ಅಂತ ನಮ್ಗೆ ಗೊತ್ತಿದ್ದ ಮಟ್ಟಿಗೆ ನಾವು ಹೇಳ್ತಾ ಇದ್ದೀವಿ.
ಎಷ್ಟು ಖರ್ಚಾಗಿದೆ ಸರ್ ಶೆಡ್ಡಿಗೆ?
ಈ ಶೆಡ್ಡಿಗೆ 1,50,000 ರೂಪಾಯಿ ಒಂದೊಂದು ಶೆಡ್ ಆಗಿದೆ ಸರ್.
ಒಂದೊಂದು ಶೆಡ್. ಹೌದು.
ಸರ್.
ಆ ಸೈಡ್ ಕುರಿಗೆ ಮೇಕೆಗೆ ಒಂದು ಶೆಡ್ ಇದೆ.
ಆ ಕಡೆ ಮೇಕೆಗೆ ಸಪರೇಟ್ ಮಾಡಿರಿ ಸರ್, ಈ ಕಡೆ ಕುರಿಗೆ ಒಂದ್ ಸಪರೇಟ್ ಮಾಡಿರಿ.
ಹೌದು, ಸಪ್ರೇಟ್. ಹೌದು.
ಓಕೆ ಸರ್, ಈಗ ಇದು ಚಾಫ್ ಕಟ್ರ ಬಗ್ಗೆ ಸರ್ ಎಷ್ಟು ರೇಟ್ ಅಲ್ಲಿ ಬಿತ್ತು, ಯಾವ ತರ ತಂದ್ರಿ ಸರ್?
ಚಾಪ್ ಕಟರ್ ಸರ್ ಇದು 35,000 ರೂಪಾಯಿ ಸರ್. ನಾವು ರಾಜ್ಕೋಟಿಂದ ತರಿಸಿರೋದು, ಅಲ್ಲಿಂದ ಆನ್ಲೈನ್ ಮುಖಾಂತರ ತರಿಸಿವಿ.
ಹ್ಮ್
ಒಳ್ಳೆ ಕಟಿಂಗ್ ಆಗ್ತಾ ಇದೆ.
ಹ್ಮ್
ನಮ್ಮ ಕುರಿಗೆ ಆದಷ್ಟು ಕೆಪಾಸಿಟಿ ಇದರೊಳಗೆ 3 HP ಮೋಟರಿಂದ ನಡೆಯುತ್ತೆ ಸರ್.
ಸರ್, ಈಗ ದವಸ ಧಾನ್ಯಗಳು ಅಂತ ಬಂದ ವಿಚಾರಕ್ಕೆ ಬಂದ್ರೆ ಮೇವು ಬಿಟ್ಟು ಎಷ್ಟು ಏನೇನ್ ಹಾಕ್ತಾರೆ ಸರ್ ಧಾನ್ಯಗಳು ಇವಕ್ಕೆಲ್ಲ ಮರಿ?
ಮೇವು ಬಿಟ್ಟು ನಾವು ಮೆಕ್ಕೆಜೋಳ, ಸಜ್ಜಿ, ಆಮೇಲೆ ಅದಕ್ಕೊಂದು ಫೀಡ್ಗೆ ಏನತ್ತೆ ಮೆಕ್ಕೆಜೋಳದ ಇದು ನಮ್ದು ಒಣ ಮೇವು ಅಂದ್ರೆ ಬಿಳಿ ಜೋಳದ ಮೇವು ಮಿಷಿನ್ ಅಲ್ಲಿ ಕಟ್ ಮಾಡಿಸಿ ಚಾಪ್ ಕಟ್ರಲ್ಲಿ ಸ್ಟಾಕ್ ಮಾಡಿರ್ತೀವಿ.
ಹ್ಮ್ ಹ್ಮ್
ಅದಕ್ಕೆ ನಾವು ಬೆಲ್ಲ ಮತ್ತು ಉಪ್ಪು ಒಂದ್ ಸ್ವಲ್ಪ ಶೇಂಗಾ ಹಿಂಡಿ ಮಿಕ್ಸ್ ಮಾಡಿ ಅದನ್ನ ನೆನೆ ಇಟ್ಟು ಅದರೊಳಗೆ ಮಿಕ್ಸ್ ಮಾಡಿಕೇಸಿ ಸಾಯಂಕಾಲ ಟೈಮ್ನಾಗ ಅದನ್ನು ಫೀಡ್ ರೀತಿಯಲ್ಲಿ ಕೊಡ್ತೀವಿ.
ಹ್ಮ್ ಒಂದೇ ಟೈಮ್
ಒನ್ ಟೈಮು ಹಸಿ ಮೇವು ಕೊಡ್ತೀವಿ, ಒನ್ ಟೈಮ್ ಒಣ ಮೇವು ಕೊಡ್ತೀವಿ.
ಮೇವು ಯಾವತ್ತು ಕೊಡ್ತಾರೆ ಸರ್?
ಮೇವು ನಮ್ಮ ನೇಫರ್ ಇಲ್ಲೇ ನಮ್ಮ ತೋಟದಲ್ಲಿ ಬೆಳೆದಿರೋಂಥ ನೇಫರ್ನ ನಾವು ಚಾಪ್ ಕಟ್ರಲ್ಲಿ ಕಟ್ ಮಾಡಿ ಈ ರೀತಿ ಕಟಿಂಗ್ ಆಗಿಂದ ನಾವು ಇದನ್ನ ಕುರಿಗಳಿಗೆ ಕೊಡ್ತೀವಿ.
ಇದನ್ನ ಮಿಕ್ಸ್ ಮಾಡಿ ಕುರಿಗಳು ಕೊಡ್ತಾರೆ ಸರ್. ಸರ್, ಈಗ ಸಣ್ಣ ಮರಿಗಳು ಅಂದ್ರೆ ಬ್ರೀಡಿಂಗ್ ಅನ್ನೋ ವಿಚಾರಕ್ಕೆ ಬಂದಾಗ ಬ್ರೀಡಿಂಗ್ ತುಂಬಾ ಒಂದು ಕಷ್ಟ ಅಂತ ಹೇಳ್ತಾರೆ. ಜಾಸ್ತಿ ಜನ ಏನ್ ಮಾಡ್ತಾರೆ ಅಂತಂದ್ರೆ ಸಣ್ಣ ತರ್ತಾರೆ ಟಗರಗಳು.
ಹೌದು.
3-4 ತಿಂಗಳು ಟಗರ ತಂದು 4 ತಿಂಗಳ ಸಾಕಾಣಿಕೆ ಮಾಡಿ ಮಾರಾಟ ಮಾಡ್ತಾರೆ. ಟಗರ ಸಾಕಾಣಿಕೆ ಉತ್ತಮ ಅಂತೀರಾ ಅಥವಾ ಈ ತರ ಬ್ರೀಡಿಂಗ್ ಮಾಡೋದೇ ಚೆನ್ನಾಗಂತೀರ?
ಟಗರು ಸಾಕಾಣಿಕೆ ಒಬ್ಬೊಬ್ಬ ಅದು ಒಂಥರ ಬೇರೆ ಬೇರೆ ರೀತಿಯಿಂದ ನಾವು ಉತ್ತಮ ಅಂತ ಅನ್ಬೋದು. ಟಗರು ಸಾಕೋದ್ರಿಂದ ಏನಾಗುತ್ತ, ನಮ್ಮಿಂದ ಟಗರುಗಳು ಬರೀ 3 ತಿಂಗಳಲ್ಲಿ ನಾವು ಮತ್ತೆ ರಿಟರ್ನ್ ಹೊಸ ತಗೋಬೇಕು. ನಮ್ದಂದ್ರ ಬ್ರೀಡಿಂಗ್ ಆಗೋದ್ರಿಂದ ನಮಗೆ ಉತ್ತಮ ಮರಿಗಳನ್ನು ನಾವೇ ಸಾಕೊಂಡು ಜಾಸ್ತಿ ಲಾಭ ಮಾಡ್ಬೋದು ಅಂತೇಳಿ ಕುರಿಗಳನ್ನು ನಾವು ತಗೊಂಬಂದು ಕ್ರಾಸಿಂಗ್ ಮಾಡ್ತಾ ಇದ್ದೀವಿ. ಫಸ್ಟ್ ಆಫ್ ಆಲ್ ನಾವು ಮಾಡ್ತಕ್ಕಂತ ತಳಿ ಅಂದ್ರೆ ನಾವು ನಾರಿ ಸುವರ್ಣ ಸಲುವಾಗಿ ಇದು ನಮ್ದು ಶೆಡ್ ತಯಾರು ಮಾಡಿರೋದು. ಕೆಂಗೂರಿನ 2 ವರ್ಷ 2 ಪೀಳಿಗೆ ಆಗಿಂದ ನಾವು ಕೆಂಗೂರಿ ತೆಗೆದು ಓನ್ಲಿ ನಾರಿ ಸುವರ್ಣ ಮಾಡ್ತೀವಿ.
ಅದನ್ನ ಎಲ್ಲ ಕ್ರಾಸಿಂಗ್ ಮಾಡ್ಕೊಂಡು ಪೂರ ಎಲ್ಲ ನಾರಿ ಸುವರ್ಣನೇ ಇದು ಮಾಡ್ಬೇಕಂತ ಲೆಕ್ಕ ಹಾಕಿರಿ ಸರ್.
ಹೌದು ಹೌದು ಸರ್, ಹೌದು, ನಾರಿ ಸುವರ್ಣ.
ಹ್ಮ್ ಹ್ಮ್ ನಾರಿ ಸುವರ್ಣ ಸರ್, ಅದನ್ನೇ ಫೋಕಸ್ ಮಾಡ್ತಾ ಇದ್ರಿ ಸರ್.
ಹಾ ಸರ್, ನಾರಿ ಸುವರ್ಣನ ಫಸ್ಟ್ ನಮ್ದು ಏಮ್ ಇರೋದು, ನಮ್ದು ನಾರಿ ಸುವರ್ಣ ಮಾಡ್ಬೇಕನ್ನೋ ಉದ್ದೇಶದಿಂದ ಇಷ್ಟೆಲ್ಲ ಖರ್ಚು ಮಾಡಿರೋದು ನಾವು.
ಓಕೆ ಓಕೆ ಸರ್, ಅಂದ್ರೆ ಈಗ ಯಾರನ್ನ ಬೇಕಾ ಅಂತಂದ್ರೂ ಗಂಡು ನಿಮ್ಮ ಹತ್ರ ಇದಾವ ಸರ್, ಕೊಡ್ತೀರಿ?
ಗಂಡು ಇದ್ದಾವೆ ಸರ್. ಈಗ ಆಲ್ರೆಡಿ 4 ಗಂಡು ಮೇಕೆ ಈಗ ಆಲೆ ಕ್ರಾಸಿಂಗ್ ಬಂದಿದ್ದಾವೆ. ಅವು 1.5 ವರ್ಷದು.
ಹ್ಮ್ ಹ್ಮ್
ಅವನ್ ಬೇಕಂದ್ರೆ ಗ್ರಾಹಕರು ಎಲ್ಲಿದ್ದಾರು ನಾವು ಸಪ್ಲೈ ಮಾಡಕ್ ತಯಾರಿದ್ದೀವಿ.
ಖಂಡಿತ ಸರ್, ನಮ್ಗೆ ತುಂಬಾ ಖುಷಿ ಆಯ್ತು ಸರ್. ಯಾಕಂದ್ರೆ ನಾರಿ ಸುವರ್ಣ ನಾನು ಒಂದನ್ನು ವಿಡಿಯೋ ಮಾಡಿದ್ದಿಲ್ಲ, ನೀವು ಕರೆಸಿದ್ರೆ ನನಗೆ ಅಲ್ಲಿಂದ ತುಂಬಾ ಖುಷಿ ಅನ್ಸಿತ್ತು ಸರ್.
ಹಾಂ ಹಾಂ,
ಮಾಹಿತಿ ನೀಡಿದಿರಿ ಸರ್, ನಮಸ್ಕಾರ, ಧನ್ಯವಾದಗಳು ಸರ್ ತಮಗೆ.
thank you sir.